Hi hello friends, ANU ADUGEMANEಗೆ ಸ್ವಾಗತ. ಇವತ್ತು ನಾವು ಮಾಡ್ತಿರೋದು falooda ಮಿಕ್ಸ್. ಬೇಕಾಗಿರೋದು ಒಂದು ಅರ್ಧ ಲೀಟ್ರ್ ಹಾಲು ತೊಗೊಂಡೀನಿ ರೀ. ಇವು ಡ್ರೈ ಫ್ರೂಟ್ಸ್ ಕಟ್ ಮಾಡಿ ಇಟ್ಕೊಂಡಿನಿ. ಇದೊಂದು falooda packet ತೊಗೊಂಡು ಬಂದೀನಿ ರೀ. ನಿಮ್ಮ ಒಂದು ಗ್ಲಾಸ್ ನೀರು ಹಾಕ್ಕೋಬೇಕ್ರಿ. ಇದು ಹಾಲು ಹಾಕೊಂಬಿಡೋಣ ರೀ. ಇದೊಂದು 2 ನಿಮಿಷ ಆಗಲಿ ರೀ, ಅದು ಹಾಕೊಂಬಿಡ್ರಿ falooda. ಈ falooda ಕೇಸರಿ ಪಿಸ್ತಾ ಹಾಕೊಂಬಿಡೋಣ ರೀ. ಹಾಕೊಂಡು ಸ್ವಲ್ಪ ಸ್ವಲ್ಪನ ಇದನ್ನು ಕೈಯಾಡ್ಸ್ತೀರಿ. 10ರಿಂದ 15 ನಿಮಿಷ ಇದು ಕುದಿಬೇಕ್ರಿ. ಇದು ಕುದಿಯಾಕತ್ ನೋಡ್ರಿ. ಈಗ ಒಂದು 10 ನಿಮಿಷ ಆಗತ್ತೆ ರೀ. ಇನ್ನೊಂದು 5 ನಿಮಿಷ ಇದು ಕುದಿಬೇಕ್ರಿ. ಇದು ಆಲ್ರೆಡಿ ಐತ್ರಿ, ಇದನ್ನು ತೆಗೆದು ಬಿಡೋಣ್ರಿ. ಇದು ಫ್ರಿಜ್ನಾಗ ಇಡ್ಬೇಕ್ರಿ ಇದನ್ನ ಸ್ವಲ್ಪ ಕೂಲ್ ಆಗಕ್ಕೆ. ಕೂಲ್ ಆಗೈತ್ರಿ, ಇದನ್ನು ತೆಗ್ದೇನ್ರಿ. ಈಗ already glass dry fruits cut ಮಾಡಿ ಇಟ್ಕೊಂಡಿವಲ್ರಿ, ಸ್ವಲ್ಪ ಮ್ಯಾಲೆ ಹಾಕ್ಕೊಂಡು falooda ಮಿಕ್ಸ್ ರೆಡಿ ಆಗೈತ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದ್ಸಲ ಮಾಡಿ ನೋಡಿ.